ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಗ್ರಾಮದ ಎ.ಹೆಚ್.ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವಾರ್ಷಿಕ ವಿಶೇಷ ಶಿಬಿರ ಕಾರ್ಯಕ್ರಮ ಭಾನುವಾರ ಸಂಜೆ ನಡೆಯಿತು. ಶಿಬಿರ ಕುರಿತು ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಉಪನ್ಯಾಸಕ ಎಂ.ಹುಚ್ಚರಾಯಪ್ಪ, ವಿದ್ಯಾರ್ಥಿಗಳ ಅಭಿವೃದ್ಧಿ ಕೇವಲ ಪಠ್ಯದಿಂದಲ್ಲ, ಪಠ್ಯೇತರ ಚಟುವಟಿಕೆಗಳಿಂದ ಸಮಗ್ರ ಅಭಿವೃದ್ಧಿ ಸಾಧ್ಯ. ಇಡೀ ಊರನ್ನು ಸ್ವಚ್ಛಗೊಳಿಸಬೇಕು ಎಂದು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಎ.ಹೆಚ್.ಪಂಪಣ್ಣ, ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ದೊರೆಯಲು ಮಾದರಿ ಶಿಕ್ಷಣ ಸಂಸ್ಥೆಗಳು ಕಾರ್ಯನಿರ್ವಹಿಸುವಂತಾಗಿ ಸುಶಿಕ್ಷಿತ ಸಮಾಜ ನಿರ್ಮಾಣವಾಗಬೇಕು ಎಂದರು. ಮುಖಂಡರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆ 1969ರಲ್ಲಿ ಸ್ಥಾಪನೆಯಾಯಿತು. ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ. ಶಿಬಿರದ ಉದ್ದೇಶ ಇಡೀ ಗ್ರಾಮದ ಸಮಸ್ಯೆಗಳಾದ ಆರೋಗ್ಯ, ಸ್ವಚ್ಛತೆ, ನೈರ್ಮಲ್ಯದಿಂದ ಕೂಡಿರಬೇಕು. ಶಿಕ್ಷಣದ ಜೊತೆಗೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಭಾಗವಹಿಸಬೇಕು. ಶಿಬಿರ ಕೇವಲ ನೆಪ ಮಾತ್ರವಾಗಬಾರದು. ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಕಾಯಿಲೆ ಹೆಚ್ಚಾಗುತ್ತಿದ್ದು, ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮವನ್ನು ಸಂಸ್ಥೆಯ ಅಧ್ಯಕ್ಷರಾದ ಎ.ಹೆಚ್.ಪಂಪಣ್ಣ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಇನಾಯತ್ ಉಲ್ಲಾ, ಕಾಲೇಜು ಗೌರವಾಧ್ಯಕ್ಷ ಎ.ಹೆಚ್.ಮಲ್ಲಣ್ಣ, ಕಾರ್ಯದರ್ಶಿ ಎ.ಹೆಚ್.ಬಸವರಾಜ್, ಮುಖಂಡ ಪ್ರಶಾಂತ್ ಪಾಟೀಲ್, ಪೂಜಾರ್ ಮರಿಯಪ್ಪ, ಎಚ್. ನಾಗರಾಜಪ್ಪ, ಆನಂದಪ್ಪ, ಚಂದ್ರಪ್ಪ, ವೈ. ಕೊಟ್ರೇಶ್ ವಕೀಲರು, ಮಹಂತೇಶ್, ಐ. ಸಲಾಂ ಸಾಹೇಬ್, ಪ್ರಾಂಶುಪಾಲರಾದ ಎ.ಹೆಚ್. ಉಮೇಶ್, ಆದಂ ಸಾಹೇಬ್, ಷಣ್ಮುಖಪ್ಪ, ಕೆಡಿ ಅಂಜಿನಪ್ಪ, ಲಕ್ಷ್ಮೀನಾರಾಯಣ, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ, KS news 24x7.
ಸಕ್ಕರೆಯಾಗು ದೀನ ದುರ್ಬಲರೆಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಡಿವಿಜಿಯವರ ಈ ತತ್ವಾದರ್ಶವನ್ನ ನೆನಪಿಸುತ್ತಾ ರಾಷ್ಟ್ರೀಯ ಸೇವಾ ಯೋಜನೆಯ ಈ ವಿಶೇಷ ಶಿಬಿರದ ಒಂದು ಸಮಾರಂಭದಲ್ಲಿ ಮಾತಾಡ್ತಾ, ವಿದ್ಯಾರ್ಥಿಗಳ ಒಂದು ಪೂರ್ಣ ಅಭಿವೃದ್ಧಿ ಆಗ್ಬೇಕಾದ್ರೆ ಕೇವಲ ಪಠ್ಯಗಳಿಂದ ಮಾತ್ರ ಸಾಧ್ಯವಾಗದೇ ಇರುವಂತದ್ದು. ಸೊ ಹಾಗಾಗಿ ಪಠ್ಯಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಬಹಳ ಮುಖ್ಯವಾಗಿರುವಂತದ್ದು. ಯಾಕೆಂದ್ರೆ ಒಬ್ಬ ವಿದ್ಯಾರ್ಥಿ ಸಂಪೂರ್ಣವಾದ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಬೇಕಾದ್ರೆ ಬರೀ ಶಿಕ್ಷಣ ಪಠ್ಯದ ಜೊತೆಗೆ ಅಷ್ಟೇ ಸಾಕಾಗೋದಿಲ್ಲ, ಆತನಿಗೆ ಪಠ್ಯೇತರ ಚಟುವಟಿಕೆಗಳು ಬಹಳ ಮುಖ್ಯವಾಗಿರ್ತಾವೆ. ಹಾಗಾಗಿ ಕಾಲೇಜು ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ಎಲ್ಲ ಒಂದು ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳು ಇರ್ಬೋದು, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನ ಅನುಸರಿಸ್ತವೆ. ಅದರಲ್ಲಿ ಮುಖ್ಯವಾಗಿ ಈ NSS, ಆನಂತರ NCC, scouts guides ಮತ್ತು ಕ್ರೀಡೆ, ಇಂತಹ ಮುಂತಾದ ಚಟುವಟಿಕೆಗಳಿಂದಾಗಿ ವಿದ್ಯಾರ್ಥಿಯ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಸಾಧ್ಯವಾಗುವಂತಹ ಕೆಲಸವನ್ನ ಈ ಪಠ್ಯದ ಜೊತೆಗೆ ಮಾಡುವಂತಹ ಪಠ್ಯೇತರ ಚಟುವಟಿಕೆಗಳು. A sound mind in a sound body ಅಂತ ಕರೀತಾರೆ. ಒಂದು ಸದೃಢ ದೇಹದಲ್ಲಿ ಒಂದು ಸದೃಢವಾದ ಒಂದು ಮನಸ್ಸು ಹುಟ್ಟಬೇಕಾದ್ರೆ ಅಥವಾ ಉಂಟಾಗಬೇಕಾದ್ರೆ ಇಂತಹ ಪಠ್ಯೇತರ ಚಟುವಟಿಕೆಗಳು ಬಹಳ ಮುಖ್ಯವಾಗಿರ್ತವೆ. ಅಂತಹ ಒಂದು ಪಠ್ಯೇತರ ಚಟುವಟಿಕೆಗಳಲ್ಲಿ ಈ NSS ಅನ್ನೋದು ಒಂದು. NSS ಅಂದ್ರೆ ಏನು ಹಾಗಾದ್ರೆ? ರಾಷ್ಟ್ರೀಯ ಸೇವಾ ಯೋಜನೆ, ನ್ಯಾಷನಲ್ ಸರ್ವಿಸ್ ಸ್ಕೀಮ್ ಅಂತ ಇದನ್ನು ಕರೀತಾರೆ. ಹಾಗಾದ್ರೆ ಇದರ ಇತಿಹಾಸವನ್ನ ಕೆದಕ್ತಾ ಹೋದ್ರೆ ಇದು ಯಾವಾಗ ಆರಂಭ ಆಯಿತು ಅನ್ನೋದು ಬಹಳ ಮುಖ್ಯವಾಗಿರುವಂತದ್ದು. ಸೊ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಭಾರತದ ರಾಷ್ಟ್ರಪಿತ ಎನಿಸಿಕೊಂಡಿರುವಂತಹ ಮಹಾತ್ಮ ಗಾಂಧೀಜಿಯವರ ಒಂದು ಮುಖ್ಯ ಧ್ಯೇಯ ಏನಾಗಿತ್ತು ಅಂದ್ರೆ, ಯುವ ಜನತೆ ಈ ದೇಶವನ್ನ ಮುನ್ನಡೆಸುವಂತಾಗಬೇಕು, ಯುವ ಜನತೆ ಈ ದೇಶವನ್ನ ಸದೃಢ ಭಾರತವನ್ನ ಕಟ್ಟಬೇಕು, ಹಾಗಾಗಿ ಯುವ ಜನರು ಸಮಾಜಮುಖಿಯಾಗಿ ಕೆಲಸವನ್ನ ನಿರ್ವಹಿಸಬೇಕು ಅನ್ನೋ ಒಂದು ಕನಸನ್ನ ಕಂಡಿದ್ರು. ಸೊ ಆ ಕನಸು ನನಸನ್ನಾಗಿ ಮಾಡಬೇಕು ಅಂತ ಅವರ ಮರಣದ ನಂತರದಲ್ಲಿ ಹಲವಾರು ಸಮಿತಿಗಳು ರಚನೆ ಆದವು. ರಾಧಾಕೃಷ್ಣನ್ರವರ ನೇತೃತ್ವದಲ್ಲಿ, CD ದೇಶ್ಮುಖ್ರವರ ಸಮ್ಮುಖದಲ್ಲಿ, ಹಾಗೆ KG Saifuddin ಅನ್ನೋ ಒಂದು ಸಮಿತಿಯ ನೇತೃತ್ವದಲ್ಲಿ, ಹೀಗೆ ಹಲವಾರು ಸಮಾವೇಶಗಳು ಕೈಗೊಂಡು ಆನಂತರ ಕೊಠಾರಿ ಆಯೋಗ ಬರುತ್ತೆ. ಸೊ ಇವೆಲ್ಲವುಗಳು ಒಂದು ಅನುಮೋದನೆಯನ್ನು ಮಾಡ್ತವೆ. ಸೊ ಆ ಅನುಮೋದನೆಯ ಪ್ರತೀಕವಾಗಿಯೇ ಈ ರಾಷ್ಟ್ರೀಯ ಸೇವಾ ಯೋಜನೆ ಜನ್ಮ ತಳೆಯುತ್ತೆ. ಅದು ಯಾವಾಗ ಜನ್ಮ ತಳೆಯುತ್ತೆ ಅಂದ್ರೆ, ಮಹಾತ್ಮ ಗಾಂಧೀಜಿಯವರ ಜನ್ಮ ಶತಾಬ್ದಿ ಅಂದ್ರೆ 100 ವರ್ಷಗಳು ಪೂರ್ಣಗೊಂಡಂತಹ ಕ್ರಿಸ್ತಶಕ 1969 ಸೆಪ್ಟೆಂಬರ್ 24ರಂದು ಅಂದಿನ ಕೇಂದ್ರದ ಶಿಕ್ಷಣ ಮಂತ್ರಿಯಾಗಿರುವಂತಹ VKRV Rao ರವರ ನೇತೃತ್ವದಲ್ಲಿ ಅವರು ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಸಂಸ್ಥೆಯನ್ನ ಉದ್ಘಾಟಿಸ್ತಾರೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.